ಗೌರಿ, ಏ ಗೌರಿ,
ರೀ ಬಂದೆ ಸ್ವಾಮಿ. ಅಲ್ಲ ರೀ, ಬಿಸಿಲಿನಿಂದ ಬಾಯಾರಿ ಬಂದಿದ್ದೀರಾ, ಅದಕ್ಕೋಸ್ಕರವಾಗಿ ಕುಡಿಯೋದಕ್ಕೆ ತಂಪಾದ ನೀರು ತಂದಿದ್ದೀನಿ, ತೆಗೆದುಕೊಳ್ಳಿ.
ಪ್ರತಿವತಿ ಶಕ್ತಿಯಿಂದ ಈ ಎಲ್ಲಾ ಬಲ ಧ್ಯಾನವನ್ನು ತಿಳಿದುಕೊಂಡಿರುವ ಗೌರಿ.
ಹೌದು ರೀ, ಪತಿ ಸೇವೆಯನ್ನು ಮಾಡದಿರುವ ಹೆಣ್ಣು ನೂರೆಂಟು ವ್ರತವನ್ನು ಮಾಡಿದ್ರೆ ಏನು ಫಲ ಎಂಬಂತೆ ನಿಮ್ಮ ಪಾದ ಸೇವೆ ನನಗೆ ತುಂಬಾ ಒಳ್ಳೆಯದು ರೀ.
ಧನ್ಯನಾದ ಗೌರಿ, ಧನ್ಯನಾದೆ. ನಿಮ್ಮ ತಂದೆಯವರು ಸತ್ತಿದ್ದಕ್ಕೂ ನಿನಗೂ ಸ್ವಾರ್ಥಕ್ಕಾಯ್ತು.
ಇದೇನ್ರಿ ಆದರೆ ಎಂಬ ಅಪಸ್ವರದ ಮಾತೇಕೆ ಸ್ವಾಮಿ? ನನ್ನಿಂದ ಏನಾದರೂ ನಿಮಗೆ ತೊಂದರೆ ಆಯ್ತೇನು?
ಇಲ್ಲ ಗೌರಿ, ಇಲ್ಲ. ಈ ಬಡ ರೈತರು ಭೂಮಿ ಮೇಲೆ ತಾಯಿ ಅಲ್ದಾಡುತ್ತಿದ್ದಾರೆ, ಮುಂದೆ ಮೂಲ ಗುಂಪು ಆಗಿದ್ದಾರೆ. ಬಡ ಏರಿದ ಮದ್ದಾನದಿಂದ ಅಂದ
ಅಂದ್ರೆ
ವಿದೇಶಿ ಕಂಪನಿಗಳು ಬಂದು ನಮ್ಮ ನಡು ನಮ್ಮ ನಾಡಿನ ಸನುಗುಣ ಸಂಪತ್ತು ಲೂಟಿ ಮಾಡಿದ್ದಾರೆ ಗೌರಿ, ಲೂಟಿ ಮಾಡಿದ್ದಾರೆ.
ಆದ್ರೆ ಆ ಕಟುಕರು ಕಟ್ಟಿರುವ ಹಗ್ಗವನ್ನು ಹೇಗೆ ಚಟ ಚಟನೆ ಹರಿದು ಹಾಕಬೇಕನ್ನುವುದೇ ಚಿಂತೆ ಅಲ್ವೇ ನಿಮಗೆ?
ಹೌದು ಗೌರಿ, ಆಸ್ತಿ ಅಂತ ವ್ಯವಹಾರಗಳನ್ನು ಅವರು ಹಿಂದಿಂದ ಓಡಿಸಿ ರೈತ
ಸರಿ, ಹಾಗಾದ್ರೆ ಇಲ್ವಾದ್ರೆ
ಅವರ ದಬ್ಬಾಳಿಕೆ ಸೆಳೆತಕ್ಕೆ ಸಿಕ್ಕು ನರಳುವ ಈ ಸಮಯ ಗೌರಿ, ನರಳುವ ಈ ಸಮಯ.
ಕಲಿಯದ ಜನರಿಂದ ಸ್ವಲ್ಪ ಇದು ಅಸಾಧ್ಯವಾಗಬಹುದಲ್ವೇ?
ಅಸಾಧ್ಯ ಮಾತು ಅನ್ನೋದು ಇಲ್ಲಕ್ಕ. ಒಬ್ಬ ದುಡಿಯುವ ರೈತ ಯಾರ ಗುಲಾಮನಾಗದೆ ಮುನ್ನುಗ್ಗಿ ಭ್ರಷ್ಟಾಚಾರಿ ಮತ್ತು ಆಕ್ರಮಣಕಾರರ ಸೊಂಟ ಮುರಿದು ಎಂಟದೆ ಬಂಟರಾಗುವುದು ಯಾವಾಗ?
ಇಲ್ಲ ಸತ್ಯಾನಂದ, ಬಡ ರೈತರು ಭೂಮಿ ಮೇಲೆ ಅಲೆದಾಡುತ್ತಿದ್ದರು. ಎಂದ್ ಒಂದಲ್ಲ ಒಂದು ದಿನ ನಮ್ಮಂತರ ಮೇಲೆ ನಮ್ಮಂತರ ಮೇಲೆ ದಬ್ಬಾಳಿಕೆಯನ್ನು ಈ ರಾಗ ಪ್ರಸಿದ್ಧ ಪಡೆಯೋನು. ಈ ರೈತ ಬಂಟ, ರಂಟೆಯ ಬಂಟ.
ರೀ, ಕಲಿಯದ ಜನರಿಂದ ಇದು ಅಸಾಧ್ಯವಾಗಬಹುದು ಅಂತ ಹೇಳಿದಿರಿ.
ಅಸಾಧ್ಯ ಎಂಬ ಮಾತಿಲ್ಲಕ್ಕ. ಒಬ್ಬ ದುಡಿಯುವ ರೈತ ಯಾರ ಗುಲಾಮನಾಗದೆ ಮುನ್ನುಗ್ಗಿ ನ್ಯಾಯದ ಹಾದಿಯಲ್ಲಿ ಮುನ್ನುಗ್ಗಿ ನಾನೇ ಮುನ್ನುಗ್ಗಿ ಎಂಟನೇ ಬಂಟರಾಗುವುದು ಯಾವಾಗ?
ಎಷ್ಟ್ ಸಲ ಹೇಳೋದು ಅದನ್ನು?
ಹ್ಮ್ ಇಲ್ಲ ತಮ್ಮ, ಇಲ್ಲ, ಅಸಾಧ್ಯವಾದ ಮಾತು ಇಲ್ಲ. ಪ್ರತಿಯೊಬ್ಬ ರೈತನು ದುಡಿಯುವನು ಗುಲಾಮನಾಗದೆ ನ್ಯಾಯದ ಹಾದಿ ಹಿಡಿದರೆ ಭ್ರಷ್ಟಾಚಾರಿಗಳನ್ನು ಅಷ್ಟು ಅಧಿಕಾರಿಗಳನ್ನು ಸಣ್ಣ ತುರಿದು ರೆಂಟನಿದ ಬಂಟನಾಗಬೇಕಪ್ಪ, ಬಂಟನಾಗಬೇಕು. ಸರಿಯಾದ ಆಚಾರ್ಯ ಇರುವುದು ನಿನ್ನದೋಳ. ನಮ್ಮ ಊರಿನಂತ ಗೌಡರು ವಿದೇಶಿ ಕಂಪನಿಗಳು ಬಂದು ನಮ್ಮ ಲೂ ಭೂಮಿಯನ್ನು ಲೂಟಿ ಮಾಡಿ ಕೋಟ್ಯಾಧಿಪತಿ ಆದರು ಅಳೆ ಅಂದ್ರೆ ನಮ್ಮಂತರ ಮೇಲೆ ಎಷ್ಟೇ ಬಿಕ್ಕಟ್ಟು ಏರಿದರು ಫಲವತ್ತಾದ ಭೂಮಿಯಲ್ಲಿ ಒಕ್ಕಲಿಗರೇ ಒಕ್ಕ ಒಕ್ಕಟ್ಟಾಗದಿದ್ದರೆ ಬಗ್ಗುವುದು ಅವರ ದರ್ಪ, ಇಲ್ಲವಾದರೆ ನಮ್ಮ ಮೇಲೆ ಸದಾ ಎತ್ತಿ ನಿಲ್ಲುವುದು ಆ ಸರ್ಪ.
ಅದೆಲ್ಲ ಇರ್ಲಿ, ತಾವು ಹೊಲದಿಂದ ಬಂದು ಬಹಳ ಹೊತ್ತಾಯ್ತು. ತಮ್ಮನ ಜೊತೆಗೆ ಎಲ್ರು ಸೇರಿ ಒಟ್ಟಿಗೆ ಊಟ ಮಾಡೋದಂತೆ ಬನ್ನಿ ಹೋಗೋಣ.
ನನ್ನ ಊಟ ನಂತರದಲ್ಲಿ ನಾಳೆ ಬೆಳಿಗ್ಗೆ ನನ್ನ ಪರೀಕ್ಷೆ ಇದೆ, ನಾನು ಹೋಗಲೇಬೇಕು. ಅದಕ್ಕೆ
ಖರ್ಚಿಗೆ ಹಣ ತಾನೇ ತೆಗೆದುಕೊಳ್ಳಿ. ಇದನ್ನು ಹತ್ತು ಸಾವಿರ ಇದೆ, ದಯಾನಂದನಿಗೆ ಸಹಕರಿಸಿಕೊಡಿ, ಮತ್ತೆ ನಾನು ಹಣ ಕಳಿಸಿಕೊಡುತ್ತೇನೆ.
ಆಯ್ತು ಅಮ್ಮ, ಆಯಾಸವಾದರೂ ಬಹಳ ಕೆಲಸ ಮಾಡಬೇಡಿ. ನಾನು ಬರುತ್ತೇನೆ, ಇನ್ನ ಆಶೀರ್ವದಿಸಿ.
ತಮ್ಮ ನೋಡಪ್ಪ, ನೀನೊಬ್ಬ ಈ ನಾಡಿನ ಸಮರ್ಥ ದೊರೆನಾಗಿ ಬಾಳ್ಬೇಕು.
ಇದೇ ನಿನ್ನ ಅಕ್ಕನ ಆಸೆ, ನನ್ನ ಆಸೆ ಇದೆಯಪ್ಪ.
ಆಯ್ತು ಮಾಮ, ಇಬ್ಬರ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ, ಆಶೀರ್ವಸಿ.
ನೋಡಿದೇನೆ ನನ್ನ ಹಳೆಯನ ಮಾತು.
ಹೌದು ರೀ, ಅದು ಈ ಮನೆಯ ಹಿರಿಗುಣ. ಆ, ಅದೆಲ್ಲ ಇರಲಿ, ಮೊದಲು ನೀವು ಆ ಶೇಂಗಾ ಬೀಜ ಕಬ್ಬಿನ ತೋಟಕ್ಕೆ ನೀರು ಹಾಯಿಸಿ ಬನ್ನಿ, ನನಗೆ ಒಳಗಡೆ ಕೆಲಸ ಇದೆ, ಬರ್ತೀನಿ.
ಅಲ್ಲಿ ನೀರು ಹಾಸಿ ತಂಪಾಗಿದೆ, ಇಲ್ಲಿ ನೀರು ಹಾಸಿ ಈ ಹೃದಯನ ತಂಪು ಮಾಡಬಾರದೆ.
ತಂಪಾದ ಗಾಳಿಯಲ್ಲಿ ಇಂಪಾದ ಸಮಯದಲ್ಲಿ ನನ್ನ ಜೊತೆಗೆ ಹಾಡುವುದಕ್ಕೆ ಬನ್ನಿ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆ ಆ, ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಆ, ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆ, ಆ.
ಹಾಡುವ ನುಡಿಯೋ ಜೇನಿನ ಸಿಹಿಯೋ, ನಡೆಯುವ ಹಾದಿಯೋ ಹೂವಿನ ಹಾದಿಯೋ. ಅನುರಾಗ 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 ಶುಭಯೋಗ.
Hi, sweetie. I love you.
ನಿನ್ನಂತ ಶ್ರೀಮತಿ ಕೈದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಆ, ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆ, ಆ,
ಓಟದಿ ಪ್ರೇಮ, ಓಟದಿ ಪ್ರೇಮ, ಜೀವನವಾದ ಪ್ರೇಮದ ಸಂಗಮ.
ಆಹಾ ಆಹಾ ಮಾಸಗಳೆಲ್ಲ ಹೊಸ ಮಧು ಮಾಸವೇ, ರಾತ್ರಿಗಳೆಲ್ಲ ಮೊದಲನೇ ರಾತ್ರಿ.
I love you.
ಎಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ, ಎಂದು ನಿನ್ನ ಹಾಡಿದ ಹಾಗೆ. ಅಂತರಾಳದಲ್ಲಿ ನೀನು ನೂರು ನೆನಪು ನನಗೆ. ಏನು ಆಗದು ಏನು ತಾಕದು ಹೇಗೋ ಹೀಗೆ ತಾನೇನು. ಹೃದಯ ಮೀಟಿದಾಗ, ಸುದಿಯೋ ತೋರಿದಾಗ, ನೀನೇ ನನ್ನ ಜೀವ, ನಾನೇ ನಿನ್ನ ಭಾವ. ಅನುರಾಗ ಬಂದಾಗ ಹಾಡಾಗಿ ನಲಿದಾಗ.
ಯಾಕೋ ತಲೆ ಸುತ್ತಿದಂತ ಆಗ್ತಾ ಇದೆಯಲ್ಲ ಅಮ್ಮ.
ಈಗಲೇ ಹೋಗಿ ಡಾಕ್ಟರನ್ನು ಕರೆದುಕೊಂಡು ಬರುತ್ತೇನೆ.
ಓಹೋ, ಪರವಾಗಿಲ್ಲ, ನಾನೇ ನಿಮ್ಮ ಹತ್ತಿರ ಬರುತ್ತಿದ್ದೇನೆ.
ಬನ್ನಿ ಡಾಕ್ಟ್ರೇ, ಏನಾಗಿದೆ ಅಂತ ನೋಡಿ.
ಓಹೋ, ಸಂತೋಷದ ವಿಷಯ, ನೀವು ಬೇಗನೆ ಟ್ರೋಲ್ ಅನ್ನು ಕುಡಿಸಿ ಬಿಟ್ಟಿದ್ದೀರಾ, ನೀವು ತಂದೆ ಆಗುತ್ತಿದ್ದೀರಾ.
ಸಂತೋಷದ ವಿಷಯ.
ಓಹೋ, ನಾನು ಇನ್ನ ಬರ್ತೇನೆ. ನಿಮ್ಮ ಜೀವನ ನಗು ನಗುತ್ತ ಗಿರಣಿ ಬೀಸುತ್ತ ಹೀಗೆ ಸಾಗಲಿ. ಈ ಮಾತ್ರೆ ಒಂದು ಗುಳಿಗೆ ಒಂಬತ್ತು ಸಲ ಭಾಗ ಮಾಡಿ ಮೂರು ಸಲ ನುಂಗ್ರಿ.
ಒಳ್ಳೆಯ ಖುಷಿ. ಏನೇ ನೀನು ತಾಯಿ ಆಗ್ತೀಯಂತೆ, ನನ್ನ ಅಪ್ಪ ಆಗ್ತೀನಂತೆ. ಇದೇ ಖುಷಿಯಲ್ಲಿ ಇನ್ನೊಂದು ಗೀತೆಯನ್ನು ಹಾಡಬಾರದೆ?
ರೀ ಹೋಗ್ರಿ, ತುಂಬಾ ನಾಚಿಕೆ ಆಗತ್ತೆ ರೀ ನನಗೆ.
ಮಾನವರೆಲ್ಲ ದೇವರು ಅಲ್ಲ ಕೇಳಮ್ಮ, ಇರುಳಿನ ಮನೆಗೆ ಬಾಳಿನ ದೀಪ ನೀನಾದೆ, ನೀನಾದೆ, ಮರಳಿನ ಮೇಲೆ ಆದರ ತೋರು ನೀರಾದೆ, ನೀನಾದೆ. ದೇವರ ನೆಲದಲ್ಲಿ ಭೇದವೈರದಿಲ್ಲಿ ಎಲ್ಲರಿಗೂ ಬಾಳು ಇದೆ, ಸಿಹಿಕೈಯೋ ಪಾಲು ಇದೆ, ನನ್ನದು ಏನು ಇದೆ. ಆಕಾಶ ಬಂದರು ನಾನಲ್ಲ ದೇವರು, ಬದುಕಿಗೆ ವರವಾಗಿ ನಿನ್ನನೆ ತಂದವ ದೇವರು ಕೇಳಮ್ಮ. ನೆನೆಯಲಿ ನಿನ ಜಾಗ ಬದುಕಲಿ ಸಮಭಾಗ, ಮುಡಿಪಿಡುವೆ ಮನ ಕೊಡುವೆ, ಜಗದೆದುರು ಜೊತೆದಿರುವೆ, ನೀಯ ನೆನಪಿಡುವೆ. ನಾನೊಂದು ತಾರಣ, ನೀನೊಂದು ತೋರಣ, ಬದುಕಿಗೆ ವರವಾಗಿ ನಿನ್ನನೆ ತಂದವ ದೇವರು ಕೇಳುವ. ಲಾ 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 ಲಾ.